Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಿಮಗೆ ನೋಡುವಾಗಲೇ ಗೊತ್ತಾಗಿರ್ಬೋದು, ಇವತ್ತು ತೋಟಕ್ಕೆ ಬಂದಿದ್ದೇವೆ. ಹದಿನೈದು ದಿವಸ ಆಯಿತು ತೋಟದಿಂದ ಹುಲ್ಲು ಕೊಂಡೋಗದೆ. ಹಾಗೆ ಇವಾಗ ಮಳೆ ಸ್ವಲ್ಪ ಕಡಿಮೆ ಇದೆ ಅಂತೇಳಿ ತೋಟದಿಂದ ಸ್ವಲ್ಪ ಚೆನ್ನಾಗಿರುವ ಹುಲ್ಲನ್ನು ಕೊಂಡೋಗುವ ಅಂತೇಳಿ ಜಾನ್ ಮತ್ತು ನಾವು ಬಂದಿದ್ದೇವೆ. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ತೇವೆ. ತೋಟಕ್ಕೆ ಬಂದ ಮೇಲೆ ನೀರು ಹರಿಯುವುದು ತೋರಿಸದಿದ್ದರೆ ಹೇಗೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ. ಹಾಗೆಯೇ ತೋಟದ ಗ್ರೀನರಿಯನ್ನೆಲ್ಲ ನಿಮಗೆ ತೋರಿಸಲೇಬೇಕಲ್ವಾ? ನೋಡಿ, ಮೊನ್ನೆ ಮೊನ್ನೆ ಕೊಯ್ದದ್ದು ಹುಲ್ಲು ಇವಾಗ ಮತ್ತೆ ಬಂದಿದೆ. ಕೆಲವು ಕಡೆ ಕೊಳೆತು ಹೋಗಿದೆ. ಹಾಗೆ ಜಾನ್ ಅವರು ಹುಲ್ಲು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಾನು ಕೂಡ ಬೇಗನೆ ಕೊಯ್ತೇನೆ. ಇಷ್ಟು ಕೊಯ್ದಾಯಿತು. ಈ ಥರ ಹುಲ್ಲು ಕೊಯ್ದೆವು, ಯಾಕೆಂದರೆ ಎಲ್ಲ ಕೊಳೆತಿದೆ, ಕೊಳೆತದನ್ನು ತಿನ್ನೋದಿಲ್ಲ. ಹಾಗೆ ಮೇಲಿಂದ ಮೇಲೆ ತೆಗೆದದ್ದು. ಸುಮ್ಮನೆ ಅಡಿ ತನಕ ಕೊಯ್ದು ಹಾಳು ಮಾಡೋದು ಯಾಕೆ? ಇದಕ್ಕೆ ಇನ್ನು ಮಿಷಿನ್ ಹಿಡಿದ್ರೆ ಆಯಿತು.
ಇವತ್ತು ಹಲಸಿನ ಹಣ್ಣಿದ್ದು ಗಟ್ಟಿ ಮಾಡಬೇಕು. ಹಾಗಾಗಿ ಇಲ್ಲಿ ಈ ಸಾಗುವಾಣಿ ಮರದಿಂದ ಸಾಗುವಾಣಿ ಎಲೆಯನ್ನು ಕೊಯ್ಯಬೇಕು. ಮೊನ್ನೆ ಮಾಡಿದ್ದು ಪುಲ್ಲಿಗೆ ಎಲೆಯಲ್ಲಿ, ಹಾಗಾಗಿ ಇವತ್ತು ಸಾಗುವಾನಿ ಎಲೆಯಲ್ಲಿ ಮಾಡೋಣ ಅಂತೇಳಿ. ಸಾಗುವಾನಿ ಎಲೆಯಲ್ಲಿ ಮಾಡಿದರೆ ಒಂಥರ ಟೇಸ್ಟ್, ಪರಿಮಳ ಎಲ್ಲ ಚೆನ್ನಾಗಿರ್ತದೆ. ಹಾಗಾಗಿ ತೋಟದಲ್ಲಿ ಸಾಗುವಾನಿ ಮರ ಇದೆ, ಅದರಿಂದ ಎಲೆಯನ್ನು ಕೊಯ್ಯಬೇಕು. ಇಲ್ಲಿದೆ ಸಾಗುವಾನಿ ಮರ, ತುಂಬ ಇದೆ ತೋಟದಲ್ಲಿ ಸಾಗುವಾನಿ ಮರ. ಈ ಮರದಿಂದ ಎಲೆ ಕೊಯ್ಯಬೇಕು, ಇದರಲ್ಲಿ ಚೆನ್ನಾಗಿದೆ ಎಲೆ. ನೋಡಿ, ಇದರ ಚಿಗುರು ನೋಡಿ, ಇದನ್ನು ಕಿವಿಚಿದರೆ ತುಂಬಾ ಕೆಂಪಗಾದ ಕಲರ್ ಬರ್ತದೆ. ನಾನು ಮನೆಯಲ್ಲಿ ಮನೆಗೆ ಹೋಗಿ ನಿಮಗೆ ತೋರಿಸ್ತೇನೆ. ಇವಾಗ ಚಿಗುರನ್ನು ಕೊಯ್ತೇನೆ. ನೋಡಿ, ಈ ಥರ ಕೆಂಪು ಕಲರ್ ಬರ್ತದೆ ಚೆನ್ನಾಗಿ ಇದು ಮಾಡಿದರೆ. ನೋಡಿ, ತೋಟಕ್ಕೆ ಹೋಗಿ ಹುಲ್ಲು ತಂದಾಯಿತು. ಅದೇ ರೀತಿ ಗಟ್ಟಿ ಮಾಡಲಿಕ್ಕೆ ಸಾಗುವಾನಿ ಎಲೆಯನ್ನು ಕೂಡ ತಂದಾಯಿತು. ಹಾಗೆ ಇನ್ನು ಹಲಸಿನ ಹಣ್ಣನ್ನು ಕಟ್ ಮಾಡಬೇಕು.
ಕ್ಲಿಂಗ್ ಫಿಲ್ಮನ್ನು ಹಾಕಿಟ್ಟದ್ದು. ಹಾಕಿಟ್ಟ ಕಾರಣ ಇಲ್ಲಿ ನೋಡಿ ಏನು ನುಸಿಯೆಲ್ಲ ಏನು ಕೂತ್ಕೊಳ್ಳಿಲ್ಲ. ಇಲ್ಲ ಇದ್ದರೆ ಹಲಸಿನ ಹಣ್ಣು ಕಟ್ ಮಾಡಿದರೆ ಸಾಕು, ಫುಲ್ಲು ನುಸಿ ಇರ್ತದೆ. ಹಾಗಾಗಿ ಈ ಥರ ಇದು ಕವರ್ ಮಾಡಿದರೆ ಏನು ಕೂತ್ಕೊಳ್ಳೋದಿಲ್ಲ ನೋಡಿ. ಇನ್ನು ಇವಾಗ ಇದನ್ನು ಕಟ್ ಮಾಡಿ ಬೇಗನೆ ಗಟ್ಟಿ ಮಾಡ್ತೇನೆ.
ದನ ಕೂಗ್ತದೆ ಜೋರು, ಅದಕ್ಕೆ ಇದರ ಪರಿಮಳ ಬಂದರೆ ಸಾಕು. ಹಲಸಿನ ಹಣ್ಣನ್ನು ಕಟ್ ಮಾಡಿ ಆಯಿತು. ಇಷ್ಟು ಸೊಳ್ಳೆ ಸಿಕ್ಕಿತ್ತು ನೋಡಿ. ಇದು ಕಲ್ಲರ್ ಇಲ್ಲ, ಆದರೆ ತುಂಬಾ ಟೇಸ್ಟ್ ಆಗಿದೆ, ತಿನ್ನಲಿಕ್ಕೆ ಅಂತೂ ಖುಷಿ ಆಗ್ತದೆ.
ಜಾಸ್ತಿ ಹಣ್ಣಾಗಿದ್ದಕ್ಕಿಂತ ಸ್ವಲ್ಪ ಹಣ್ಣಾಗಿರ್ತದಲ್ವಾ, ಅದು ತಿನ್ನಲಿಕ್ಕೆ ಇಷ್ಟ ಆಗೋದು ನನಗೆ. ಅದು ಕರುಕುರು ಆಗಬೇಕು, ಆ ಥರ ಇರುವ ಹಲಸಿನ ಸೊಳ್ಳೆ ತಿನ್ನಲಿಕ್ಕೆ ಖುಷಿ ಆಗೋದು. ಇದು ಇದು ಅದೇ ಥರ ಇದೆ, ಹಾಗಾಗಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಇವಾಗ ಸೊಳ್ಳೆಯನ್ನೆಲ್ಲ ತೆಗೆದು ರೆಡಿ ಮಾಡಿ ಆಯಿತು. ಇನ್ನು ಬೇಗನೆ ಕಡ್ದು ಗಟ್ಟಿಯನ್ನು ರೆಡಿ ಮಾಡ್ತೇನೆ. ಇಲ್ಲಿ ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ನೆನೆ ಹಾಕಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಕಡಿತೇನೆ. ಮೊದಲಿಗೆ ಹಲಸಿನ ಸೋಳೆಯನ್ನು ಹುಡಿ ಮಾಡ್ತೇನೆ, ಆಮೇಲೆ ಅಕ್ಕಿಯನ್ನು ಹಾಕಿ ಕಡಿಯೋದು. ಯಾಕೆಂದರೆ ಇದು ಗಟ್ಟಿ ಇದೆ, ಕಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಮೊದಲಿಗೆ ಬರೀ ಸೋಳೆಯನ್ನು ಮಾತ್ರ ಗ್ರೈಂಡ್ ಮಾಡ್ತೇನೆ. ಎರಡು ಕಪ್ ಅಕ್ಕಿಯನ್ನು ಒಂದೇ ಸಲ ಕಡೀಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಕಡಿತೇನೆ. ಇವಾಗ ಹಲಸಿನ ಸೋಳೆಯನ್ನು ಗ್ರೈಂಡ್ ಮಾಡಿ ಆಯಿತು. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ತೇನೆ. ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಹಾಕೋದು, ಮತ್ತು ಸ್ವಲ್ಪ ಲಾಸ್ಟಿಗೆ ಮಿಕ್ಸ್ ಮಾಡುವಾಗ ಹಾಕೋದು. ಇವಾಗ ಕಾಯಿ ತುರಿ ಹಾಕಿದೆ, ಇನ್ನು ಸ್ವಲ್ಪ ಅಕ್ಕಿಯನ್ನು ಹಾಕ್ತೇನೆ. ಇದು ಜಾಸ್ತಿ ತೆಳು ಮಾಡಿ ಕಡಿಬಾರ್ದು, ಸ್ವಲ್ಪ ಗಟ್ಟಿ ಬೇಕು. ಹಾಗಾಗಿ ನೀರೆಲ್ಲ ಹಾಕದೇ ಕಡಿಲಿಕ್ಕೆ ಟ್ರೈ ಮಾಡ್ತೇನೆ. ಏಲಕ್ಕಿಯನ್ನು ಹಾಕ್ತೇನೆ. ನೋಡಿ, ಒಂದು ಬ್ಯಾಚ್ ಗ್ರೈಂಡ್ ಮಾಡಿ ಆಯಿತು. ಇನ್ನು ಉಳಿದದನ್ನು ಕೂಡ ಇದೇ ರೀತಿ ಗ್ರೈಂಡ್ ಮಾಡ್ತೇನೆ. ಎಲ್ಲವನ್ನು ಕಡ್ದಾಯಿತು. ಅದಕ್ಕೆ ಸ್ವಲ್ಪ ಅರಸಿನ ಹುಡಿ ಹಾಕ್ತೇನೆ. ಏನೇ ಕಾಯಿ ತುರಿಯನ್ನು ಹಾಕ್ತೇನೆ. ಆವಾಗ ಕಡಿಯುವಾಗ ಹಾಕಿದ್ದು, ಇವಾಗ ಹೀಗೇನೆ ಹಾಕ್ತಾ ಇದ್ದೇನೆ. ಕಾಯಿ ತುರಿಯನ್ನು ಕಟ್ ಮಾಡಿ ಕೂಡ ಹಾಕ್ಬೋದು. ಕಟ್ ಮಾಡಿ ಹಾಕಿದರೆ ಕೂಡ ಒಳ್ಳೆಯದಾಗ್ತದೆ. ಇವಾಗ ಹಿಟ್ಟನ್ನು ರೆಡಿ ಮಾಡಿ ಆಯಿತು. ಇಡ್ಲಿ ಸ್ಟೀಮರ್ ಪಾತ್ರೆ ಪಾತ್ರೆಯಲ್ಲಿ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಬೇಗ ಬೇಗನೆ ಗಟ್ಟಿಯನ್ನು ಮಾಡ್ತೇನೆ. ಎಲೆಯನ್ನು ಕೂಡ ತೊಳೆದು ಒರೆಸಿ ತಗೊಂಡಿದ್ದೇನೆ. ಹಿಟ್ಟನ್ನು ಹಾಕಿ ಆದಮೇಲೆ ಈ ಥರ ಮಡಚಿದ್ರೆ ಆಯಿತು ನೋಡಿ. ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಮಾಡಿದ್ದೇನೆ. ಬೇಕಿದ್ರೆ ಜಾಸ್ತಿ ಹಿಟ್ಟು ಹಾಕಿ ದೊಡ್ಡದಾಗಿ ಮಾಡ್ಬೋದು. ನಾನು ದೊಡ್ಡದು ಬೇಡ, ಸಣ್ಣದಾಗಿದ್ದರೆ ಒಳ್ಳೆಯದಾಗ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ತಿನ್ನಲಿಕ್ಕೆ ಆಗ್ತದಲ್ವ, ಹಾಗಾಗಿ. ನೀರು ಕೂಡ ಬಿಸಿ ಆಗ್ತಾ ಬಂತು, ಹಾಗೆಯೇ ಗಟ್ಟಿಯನ್ನು ಇಡ್ತೇನೆ. ನೋಡಿ, ಇವಾಗ ಎಲ್ಲವನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನೊಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ತನಕ ಇದು ಬೇಯಲಿ. ಇವಾಗ ಗಟ್ಟಿಯನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಬೇಗನೆ ಹಾಲು ಕರೆದು ಬರ್ತೇನೆ. ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ಹೋಗಲಿ ಹೋಗಿ ಹಾಲು ಕರೀಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವಾಗ ಹಾಲು ಕರೆದಾಯಿತು. ಇನ್ನು ಜಾನವರು ಡೈರಿಗೆ ಹಾಲು ಹಾಕಿ ಬರ್ತಾರೆ, ಆಮೇಲೆ ಟೀ ಮಾಡೋದು. ಹಾಗೆ ಮನ್ವಿತಾ ಕಾಲೇಜಿನಿಂದ ಬಂದಿದ್ದಾಳೆ, ಅವಳಿಗೆ ಸ್ವಲ್ಪ ಶೀತ ಆಗಿದೆ. ಹಾಗೆ ಅವಳಿಗೆ ಸ್ವಲ್ಪ ಕಷಾಯ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೇನೆ. ಹಾಗೆ ಮಜ್ಜಿಗೆ ಸೊಪ್ಪು ಮತ್ತು ನೀರುಳ್ಳಿ ಸ್ವಲ್ಪ ಪೆಪ್ಪರೆಲ್ಲ ಹಾಕಿ ಒಂದು ಕಷಾಯ ಮಾಡಿ ಕೊಡ್ತೇನೆ ಅವಳಿಗೆ. ಹಾಗೆ ಮಜ್ಜಿಗೆ ಸೊಪ್ಪು ಕೊಯ್ಲಿಕ್ಕೆ ಬಂದಿದ್ದೇನೆ.
ಇಲ್ಲಿದೆ ಮಜ್ಜಿಗೆ ಸೊಪ್ಪು. ಜಾನ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಅದರಿಂದ ಕಷಾಯ ಏನಾದರೂ ಮಾಡು ಅಂತೇಳಿ. ನನಗೆ ನೆನಪು ಆಗೋದಿಲ್ಲ. ಇವಾಗ ಮನ್ವಿತಳಿಗೆ ಸ್ವಲ್ಪ ಮಾಡಬೇಕು. ಹಾಗೆ ನಮಗೆ ಕೂಡ ಕುಡಿಬೋದಲ್ವ ಮಾಡಿದರೆ. ಹಾಗೆ ಒಂದು ನಾಲ್ಕು ಎಲೆ ಕೊಯ್ತೇನೆ. ನಾಲ್ಕು ಎಲೆ ಕೊಯ್ದೆ ಸಾಕು. ಇನ್ನು ಬೇಗನೆ ಒಂದು ಕಷಾಯ ಮಾಡ್ತೇನೆ. ಕಷಾಯ ಮಾಡೋದ್ರ ಜೊತೆಗೆ ಟೀ ಕೂಡ ಮಾಡ್ತೇನೆ. ಅಷ್ಟಾಗುವಾಗ ಗಟ್ಟಿ ಕೂಡ ಬೇಯ್ತದೆ. ಬಿಸಿ ಬಿಸಿಯಾಗಿ ಜೇನುತುಪ್ಪದೊಂದಿಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗಾಗಿ ಸ್ವಲ್ಪ ಬೇಗನೆ ಮಾಡಿದೆ. ಇಲ್ಲದ್ರೆ ಯಾವಾಗಲೂ ನಾನು ರಾತ್ರಿ ಮಾಡಿ ಬೆಳಗ್ಗೆ ತಿನ್ನೋದು, ಅದು ಸ್ವಲ್ಪ ತಣ್ಣಗಾಗ್ತದೆ. ಹಾಗೆ ಬಿಸಿ ಬಿಸಿ ತಿನ್ನೋಣ ಅಂತ ಹೇಳಿ ಇವತ್ತು ಸಾಯಂಕಾಲನೇ ಮಾಡಿದ್ದೇನೆ. ಹಾಗೆ
ಇವಾಗ ಕಷಾಯ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಅದಕ್ಕೆ ಓಲೆ ಬೆಲ್ಲವನ್ನು ಹಾಕ್ತೇನೆ. ತಂದು ತುಂಬ ಸಮಯ ಆಯಿತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಗಟ್ಟಿಯಾಗಿದೆ. ಹಾಗೆ ಸ್ವಲ್ಪ ಬೇರೆ ಖಾರ ಆಗ್ತದಲ್ವ, ಸ್ವಲ್ಪ ಓಲೆ ಬೆಲ್ಲವನ್ನು ಹಾಕ್ತೇನೆ. ಮಜ್ಜಿಗೆ ಸೊಪ್ಪು, ಶುಂಠಿ, ನೀರುಳ್ಳಿ ಮತ್ತು ಎಂಥ ಕಾಳುಮೆಣಸು ಹಾಗೂ ಒಂದು ಹಿಪ್ಪಳಿ ಹಾಕಿದ್ದೇನೆ. ಹಾಗೆಯೇ ಒಂದು ತುಂಡು ಬೆಲ್ಲ ಕೂಡ ಹಾಕಿದ್ದೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು.
ಇವಾಗ ಸಾಯಂಕಾಲದ ಟೀ ರೆಡಿ ಆಯಿತು. ಹಾಗೆಯೇ ಗಟ್ಟಿ ಕೂಡ ಬೇಯ್ತಾ ಬಂತು, ಅದನ್ನು ಕೂಡ ಇವಾಗ ತೆಗಿತೇನೆ. ಟೀ ರೆಡಿ ಆಯಿತು.
ಇವಾಗ ಒಂದು ತೆಗೆದು ನೋಡ್ತೇನೆ. ಹತ್ರ ಹತ್ರ ಮೂವತ್ತೈದು ನಿಮಿಷ ಆಯಿತು, ಬೆಂದಿರ್ಬೋದು. ತೋಟದಿಂದ ಎಲೆ ತಂದದ್ದು ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗೆ ಅದನ್ನೇ ಇಟ್ಟಿದ್ದೇನೆ. ಅದರ ಮೇಲೆ ಬಿಡಿಸಿ ನೋಡ್ತೇನೆ. ವಾವ್, ತುಂಬಾ ಚೆನ್ನಾಗಿ ಬಂದಾಗೆ ಕಾಣ್ತಾ ಇದೆ ನೋಡಿ. ಜೇನುತುಪ್ಪದೊಂದಿಗೆ ಹಲಸಿನ ಗಟ್ಟಿ ಸೂಪರ್ ಆಗ್ತದೆ. ಈ ಎಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ, ಅಂದರೆ ಜೇನುತುಪ್ಪವನ್ನು ಹಾಕಿ. ಜೇನುತುಪ್ಪ ತುಂಬಾ ದಪ್ಪ ಆಗಿದೆ ಇವಾಗ, ಮಳೆನೇ ಅಲ್ವಾ, ಹಾಗಾಗಿ. ಈ ಥರ
ಪರವಾಗಿಲ್ಲ, ಮೊನ್ನೆ ಮಾಡಿದಷ್ಟು ಚೆನ್ನಾಗಿ ಬರಲಿಲ್ಲ. ಮೊನ್ನೆ ನಾನು ಮಾಡಿದ್ದೆ, ಅಂದರೆ ಒಂದು ವಾರದ ಮೊದಲು ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಆಗಿತ್ತು. ಇವತ್ತು ಕೂಡ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿದೆ, ಸ್ವಲ್ಪ ಬೆಲ್ಲ ಕಡಿಮೆ ಆಗಿದೆ ಅಂತ ಅಂದ್ಕೊಳ್ತೇನೆ, ಹಾಗಾಗಿರ್ಬೋದು. ಇವತ್ತೊಂದು ಹಲಸಿನ ಗಟ್ಟಿ ಸಾಯಂಕಾಲನೇ ಮಾಡಿದ ಕಾರಣ ಇವಾಗ ಟೀಗೆ ತಿನ್ನಲಿಕ್ಕಾಯಿತು.
ನೋಡಿ, ನಾವೊಂದು ಹತ್ತು ಮಲ್ಲಿಗೆ ಗಿಡವನ್ನು ನೆಟ್ಟಿದ್ದೆವು. ಮಳೆ ಬರೋದಕ್ಕಿಂತ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಳೆ ಬಂದ ಮೇಲೆ ಈ ಹೂವಿನ ಗಿಡದ ಅವಸ್ಥೆ ನೋಡಿ ಹೇಗಾಗಿದೆ ಅಂತೇಳಿ. ಯಾಕೆಂದರೆ ಹುಲ್ಲು ಕೂಡ ತುಂಬ ಬೆಳೆದಿದೆ. ಈ ಮಳೆಗೆ ಇದರ ಬುಡದ ಹುಲ್ಲು ತೆಗೀಲಿಕ್ಕೆ ಕೂಡ ಬೇಡ ಅಂತ ಆಗ್ತದೆ. ಹಾಗಾಗಿ ಹಾಗೇನೆ ಬಿಟ್ಟಿದ್ದೇವೆ. ಇನ್ನು ಸ್ವಲ್ಪ ಮಳೆ ಕಡಿಮೆ ಆಗಲಿಕ್ಕೆ ಕಾಯುವುದು. ಮಳೆ ಕಡಿಮೆ ಆದಮೇಲೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಆಮೇಲೆ ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದರೆ ಮಲ್ಲಿಗೆ ಆಗ್ಬೋದು. ಸುಮ್ಮನೆ ನೆಟ್ಟದ್ದು, ಜಸ್ಟ್ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಏನು ಉದ್ದೇಶದಿಂದ ಅಲ್ಲ, ಆದರೂ ಒಂದು ಇರಲಿ ಅಂತೇಳಿ ನೆಟ್ಟದ್ದು. ಇದರ ಕೃಷಿ ಮಾಡಿದರೆ ಆದಾಯ ಒಳ್ಳೆದಿರ್ಬೋದು, ಆದರೆ ಅದರ ಕೆಲಸ ಯಾರಿಗೆ ಬೇಕು? ಬೆಳಗ್ಗೆದ್ದು ಬೇಗನೆ ಈ ಥರದ ಮೊಗ್ಗನ್ನೆಲ್ಲ ಕೊಯ್ಯಬೇಕು ನೋಡಿ, ಮತ್ತೆ ಕಟ್ಟಬೇಕು. ಕೆಲವೊಮ್ಮೆ ಜಾಸ್ತಿ ಮೊಗ್ಗಿದ್ರೆ ಅದನ್ನು ಕೊಯ್ದು ಕಟ್ಟುವಾಗ ತುಂಬಾ ಟೈಮ್ ಬೇಕಾಗ್ತದೆ. ಅದೇ ರೀತಿ ಈ ಕೃಷಿ ಮಾಡಿದರೆ ಎಲ್ಲಿಗೆ ಹೋಗುವ ಹಾಗಿಲ್ಲ. ಯಾಕೆಂದರೆ ಬೆಳಿಗ್ಗೆ ಸಾಯಂಕಾಲ ಮಲ್ಲಿಗೆ ಕೃಷಿ ಮತ್ತು ದನವನ್ನು ಸಾಕುವುದು ಒಂದೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೆಳಿಗ್ಗೆ ಸಾಯಂಕಾಲ ಕೊಯ್ಯಲೇಬೇಕಾಗ್ತದೆ ಮಲ್ಲಿಗೆ. ಅಂದರೆ ಬೆಳಿಗ್ಗೆ ಕೊಯ್ದು ಉಳಿದದನ್ನು ಸಾಯಂಕಾಲ ಕೊಯ್ಯಬೇಕು. ನೋಡಿ, ಇವತ್ತು ಸ್ವಲ್ಪ ಮೊಗ್ಗಿದೆ, ಹಾಗಾಗಿ ಕೊಯ್ಯೋಣ ಅಂತ ಅನಿಸಿತ್ತು, ಹಾಗೆ ಕೊಯ್ತಾ ಇದ್ದೇನೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಆಗಿತ್ತು, ಆವಾಗ ಗಿಡ ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ಗಿಡದ ಅವಸ್ಥೆ ನೋಡಿ, ಹುಲ್ಲು ಬೀಳ್ದು ಹೇಗಾಗಿದೆ ಅಂತೇಳಿ. ಇನ್ನೊಮ್ಮೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ದೇವರಿಗೆ ಇಡಲಿಕ್ಕಾದರೂ ಮಲ್ಲಿಗೆ ಆಗ್ಬೋದಲ್ವ. ಹಾಗೆಯೇ ಇದರಲ್ಲಿ ಹೂವಾದ ಮೇಲೆ ಹೂವನ್ನು ಬಿಡಬಾರ್ದು ಗಿಡದಲ್ಲಿ. ಹೂವನ್ನು ಬಿಟ್ಟರೆ ಅದಕ್ಕೆ ಹುಳ ಬೀಳ್ತದೆ, ಹೂವಿನ ಗಿಡ ಕೂಡ ಹಾಳಾಗ್ತದೆ. ಹಾಗಾಗಿ ಪ್ರತಿಯೊಂದು ದಿವಸ ಬೆಳಿಗ್ಗೆ ಸಾಯಂಕಾಲ ಮೊಗ್ಗನ್ನು ಕೊಯ್ಯಬೇಕಾಗ್ತದೆ.
ಇಷ್ಟು ಮೊಗ್ಗು ಸಿಕ್ಕಿತ್ತು ನೋಡಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.